ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಇಂದಿನ ತರಗತಿಯಲ್ಲಿ ನಾವು ಒಂದು ವೇಳೆ ಅಂಡವು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ ಎಂಬುದನ್ನು ಅಧ್ಯಯನ ಮಾಡೋಣ. ಒಂದು ವೇಳೆ ಅಂಡವು ಫಲಿತಗೊಳ್ಳದಿದ್ದರೆ ಅದು ಒಂದು ದಿನದವರೆಗೆ ಮಾತ್ರ ಬದುಕಿರುತ್ತದೆ. ಅನಗತ್ಯವಾದ ಗರ್ಭಕೋಶದ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೊಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರುತ್ತದೆ. ಇದನ್ನು ಋತುಚಕ್ರ ಎನ್ನುವರು. ಅಂದರೆ ಏನಪ್ಪ ಅಂದರೆ ಇಲ್ಲಿ ಒಂದು ವೇಳೆ ಏನಾದರೂ ಆ ಒಂದು ಅಂಡ ಬಿಡುಗಡೆಯಾದಂಥ ಅಂಡ ಏನಾದರೂ ವೀರ್ಯಾಣುವಿನೊಂದಿಗೆ ಸಂಪರ್ಕ ಹೊಂದಿ ಅದು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ ಅಂದರೂ ಕೇವಲ ಒಂದು ದಿನಗಳ ಮಾತ್ರ ಏನಿರ್ತದೆ ಬದುಕಿರ್ತದೆ ಮತ್ತು ಗರ್ಭಕೋಶದ ಒಳಸ್ತರಿ ಏನಾಗುತ್ತದೆ ಬಿರುಕು ಬಿಟ್ಟು ಮತ್ತು ರಕ್ತ ಮತ್ತು ಲೊಳೆಯ ರೂಪದಲ್ಲಿ ಏನಾಗ್ತದೆ ಅದು ಅದು ಹೊರಗಡೆ ಬರ್ತದೆ. ಇದಕ್ಕೆ ಏನಂತ ಕರಿತೇವೆ ನಾವು? ಋತುಚಕ್ರ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಇದು ಎರಡರಿಂದ ಎಂಟು ದಿನಗಳವರೆಗೆ ಮುಂದುವರಿಯುತ್ತದೆ. ಅಂದ್ರೇನು, ಇದನ್ನು ಸಂಪೂರ್ಣವಾಗಿ ಅದು ಏನು ಮಾಡಬೇಕು, ದೇಹದಿಂದ ಹೊರಗಡೆ ಹಾಕಬೇಕು. ಆ ಒಂದು ಕಾರಣಕ್ಕೆ ಇದು ಎರಡರಿಂದ ಎಂಟು ದಿನಗಳ ಕಾಲ ಏನಾಗುತ್ತದೆ ದಿನಗಳವರೆಗೆ ಮುಂದುವರಿತದೆ ಅಂತವರಿಲ್ಲೇ ಹೇಳ್ತಾರೆ. ಹಾಗಿದ್ರೆ ಮುಂದಿನ ನೋಡೋಣ. ಸಂತಾನೋತ್ಪತ್ತಿ ಆರೋಗ್ಯ, ಗರ್ಭ ನಿರೋಧಕತೆ. ನಾವು ನಿಜವಾಗಿ ಬಯಸಿಯೂ ಬಯಸದೆಯೂ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಲ್ಲಿ ಹಲವಾರು ಲೈಂಗಿಕ ರೋಗಗಳು ಸಹ ಹರಡಬಹುದು. ಉದಾಹರಣೆಗೆ ಗೊನೇರಿಯಾ ಮತ್ತು ಸೆಫಿಲಿಸ್ಗಳಂತಹ ಬ್ಯಾಕ್ಟೀರಿಯಾ ಸೋಂಕುಗಳು ಹಾಗೂ ಪ್ರಜನನಾಂಗ ಮೇಲಿನ ಗುಳ್ಳೆಗಳು ಮತ್ತು ಎಚ್ ಐ ವಿ ಏಡ್ಸ್ಗಳಂತಹ ವೈರಸ್ಗಳ ಸೋಂಕುಗಳು ಸಹ ನಮಗೇನಾಗ್ಬೋದು, ಹರಡ್ಬೋದು. ಲೈಂಗಿಕ ಕ್ರಿಯೆಯ ವೇಳೆ ಕಾಂಡೋಮ್ ಎಂದು ಕರೆಯುವ ಶಿಶ್ನವನ್ನು ಆವರಿಸುವ ಚೀಲಗಳ ಬಳಕೆಯು ಇಂತಹ ಅನೇಕ ರೋಗಗಳ ಹರಡುವಿಕೆಯನ್ನು ಸ್ವಲ್ಪ ಮಟ್ಟಿಗೆ ತಡೆಗಟ್ಟಲು ಸಹಾಯ ಮಾಡುತ್ತದೆ. ಅಂದ್ರೇನು, ಈ ಕಾಂಡೋಮ್ಗಳ ಬಳಕೆ ಮಾಡುವುದರ ಮುಖಾಂತರ ನಾವು ಸಹ ಏನು ಮಾಡ್ಬೋದು, ಈ ಎಲ್ಲ ರೋಗಗಳನ್ನು ಹರಡುವಿಕೆಯನ್ನು ನಾವು ಏನು ಮಾಡ್ಬೋದು, ತಡೆಯಬೋದು ಅಂತ ಅವರಿಲ್ಲೇ ಹೇಳ್ತಾರೆ. ಗರ್ಭಧಾರಣೆಯನ್ನು ತಡೆಯಲು ಇರುವ ವಿಧಾನಗಳು. ವೀರ್ಯಾಣುವು ಅಂಡಾಣುವನ್ನು ತಲುಪದಂತೆ ಯಾಂತ್ರಿಕ ತಡೆಯನ್ನು ಉಂಟು ಮಾಡುವುದು. ಇದು ಏನು ಮೊದಲನೇದ್ದು ಅಂದರೆ ಗರ್ಭಧಾರಣೆಯನ್ನು ತಡೆಯಲು ಇರುವಂಥ ಒಂದು ವಿಧಾನ. ಶಿಶ್ನದ ಮೇಲೆ ಕಾಂಡಮ್ ಧರಿಸುವುದು ಅಥವಾ ಯೋನಿಯೊಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು. ಅಂದರೆ ಕಾಂಡಮ್ಗಳನ್ನು ಹಾಕಿಕೊಳ್ಳುವುದರ ಮುಖಾಂತರ ಮತ್ತು ಯೋನಿ ಒಳಗಡೆ ಚೀಲವನ್ನು ಅಳವಡಿಸಿಕೊಳ್ಳುವುದರ ಮುಖಾಂತರ ನಾವು ಈ ಒಂದು ಗರ್ಭಧಾರಣೆಯನ್ನು ತಡೆಯಬಹುದು. ಮಾತ್ರೆಗಳ ಮೂಲಕ ದೇಹದ ಹಾರ್ಮೋನ್ಗಳ ಸಮತೋಲನವನ್ನು ಬದಲಾಯಿಸುವುದು. ಅಂದ್ರೇನು, ಇಲ್ಲಿ ಆ ಒಂದು ಅಂಡ ಫಲಿತಗೊಳ್ಳುವುದನ್ನು ನಾವು ಈ ಒಂದು ಮಾತ್ರೆಗಳ ತೆಗೆದುಕೊಳ್ಳುವುದರ ಮುಖಾಂತರ ನಾವು ತಡೆಯಬಹುದು. ಗರ್ಭನಿರೋಧಕ ಸಾಧನಗಳಾದ ವಂಕಿ ಅಥವಾ ಕಾಪರ್ ಟೀಗಳನ್ನು ಅಳವಡಿಸಿಕೊಳ್ಳುವುದು. ಬೇಡವಾದ ಗರ್ಭವನ್ನು ತೆಗೆದುಹಾಕಲು ಶಸ್ತ್ರಚಿಕಿತ್ಸೆಯ ವಿಧಾನ. ಅಂದ್ರೇನು, ನಮಗೆ ಮಗು ಬೇಡವಾದಂಥ ರೀತಿಯಲ್ಲಿ ಅಥವಾ ಗರ್ಭವನ್ನು ಧಾರಣೆ ಮಾಡುವುದು ಬೇಡ ಅನಿಸಿದರೆ ಆ ನಾವು ಎಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಶಸ್ತ್ರಚಿಕಿತ್ಸೆಯ ವಿಧಾನ ಮುಖಾಂತರ ನಾವು ಈ ಗರ್ಭಧಾರಣೆಯನ್ನು ತಡೆಯಬಹುದು. ಮಾತ್ರೆ ಸೇವನೆ ಮುಖಾಂತರ ನಾವು ಯಾವ ರೀತಿಯಾಗಿ ಗರ್ಭಧಾರಣೆಯನ್ನು ನಿಯಂತ್ರಿಸಬಹುದಪ್ಪ ಅಂತಂದರೆ ಮಾತ್ರೆಗಳ ಮೂಲಕ ದೇಹದ ಹಾರ್ಮೋನ್ಗಳ ಸಮತೋಲನವನ್ನು ನಾವೇನು ಮಾಡ್ಬೋದು, ಬದಲಾಯಿಸ್ಬೋದು ಮತ್ತು ಇದು ಅಡ್ಡ ಪರಿಣಾಮವನ್ನು ಸಹ ಉಂಟು ಮಾಡ್ಬೋದು. ಅಂದರೆ ಈ ಒಂದು ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ದೇಹಕ್ಕೆ ಏನಾದರೂ ತೊಂದರೆ ಆಗುವಂಥ ಒಂದು ಸಮಸ್ಯೆಯನ್ನು ಎದುರಿಸ್ಬೋದು ನಾವು. ಅರ್ಥ ಆಯ್ತಾ?
ವಂಕಿ ಅಥವಾ ಕಾಪರ್ಟಿಗಳ ಅಳವಡಿಕೆ. ಗರ್ಭನಿರೋಧಕ ಸಾಧನಗಳಾದ ವಂಕಿ ಅಥವಾ ಕಾಪರ್ಟಿಯನ್ನು ಗರ್ಭಧಾರಣೆಯನ್ನು ತಡೆಯಲು ಗರ್ಭಕೋಶದೊಳಗಡೆ ಅಳವಡಿಸಲಾಗುತ್ತದೆ. ಅಂದ್ರೇನು, ಇದು ವೀರ್ಯಾಣುಗಳ ಹರಿವನ್ನು ತಡೆಗಟ್ಟತೈತಿ. ಇದು ಕೂಡ ಗರ್ಭಕೋಶದ ಕೆಳರುವಿಕೆಯಿಂದಾಗಿ ಅಡ್ಡ ಪರಿಣಾಮವನ್ನು ಉಂಟು ಮಾಡುವುದು. ಅಂದ್ರೆ ಏನಿದು, ಕೆರಳುವಿಕೆಯನ್ನು ಉಂಟು ಮಾಡುತ್ತೆ ಅಂದರೆ ತುರಿಕೆ ಅಂತ ಹೇಳ್ತೇವೆ ನಾವು, ಅದನ್ನು ಅದರಿಂದ ಅಡ್ಡ ಪರಿಣಾಮ ನಮಗೂ ಸಹ ಆಗಬಹುದು. ಶಸ್ತ್ರಕ್ರಿಯೆ ಮಾಡುವುದು. ಅಂಡಾಣು ಅಥವಾ ವೀರ್ಯಾಣು ಬಿಡುಗಡೆಯಾಗದಂತೆ ತಡೆಯುಂಟು ಮಾಡಲು ಶಸ್ತ್ರಕ್ರಿಯಾ ವಿಧಾನವನ್ನು ಬಳಸಬಹುದು. ಬೇಡವಾದ ಗರ್ಭವನ್ನು ತೆಗೆದುಹಾಕಲು ಸಹ ಶಸ್ತ್ರಕ್ರಿಯೆಯನ್ನು ಬಳಸಲಾಗುತ್ತದೆ. ಭ್ರೂಣ ಹತ್ಯೆ ಹಾಗೂ ಲಿಂಗಾನುಪಾತ. ಜನನಪೂರ್ವ ಲಿಂಗ ನಿರ್ಧರಿಸುವಿಕೆಯನ್ನು ಕಾನೂನಾತ್ಮಕವಾಗಿ ನಿಷೇಧಿಸಿದ ಬಳಿಕವೂ ವಿವೇಚನಾರಹಿತ ಹೆಣ್ಣು ಭ್ರೂಣ ಹತ್ಯೆಯಿಂದಾಗಿ ನಮ್ಮ ಸಮಾಜದ ಕೆಲವು ಭಾಗಗಳಲ್ಲಿ ಮಕ್ಕಳ ಲಿಂಗಾನುಪಾತವು ತೀವ್ರಗತಿಯಲ್ಲಿ ಕುಸಿಯುತ್ತಿದೆ. ಅಂದ್ರೇನು, ಈಗ ಎಲ್ಲರ ಮನೆಯಲ್ಲಿ ಹಿರಿಯರು ಸಹ ಏನನ್ನು ಬಯಸ್ತಾರೆ ಅಂತಂದರೆ ನಮಗೆ ಎಲ್ಲರಿಗೂ ಗಂಡು ಮಗುವೇ ಬೇಕು ಅನ್ನುವಂಥ ಒಂದು ಆಸೆ ಹಂಬಲ ಎಲ್ಲರಿಗೂ ಇರ್ತದೆ. ಆದರೆ ಇಲ್ಲಿ ಏನು ಮಗುವನ್ನು ಹೊರತೆಗೆಯೋಕ್ಕಿಂತ ಮುಂಚೆನೇ ಏನು ಮಾಡೋದು, ತನ್ನ ಗರ್ಭದಲ್ಲಿ ಗಂಡು ಇದೆಯಾ ಹೆಣ್ಣು ಇದೆಯಾ ಎಂಬುದನ್ನು ಪತ್ತೆ ಹಚ್ಚಿ ಅಲ್ಲಿ ಅದು ಅಕಸ್ಮಾತ್ ಏನಾದರೂ ಹೆಣ್ಣು ಮಗು ಇದ್ದಿದ್ದರೆ ಅದನ್ನು ಗರ್ಭದಲ್ಲಿ ಏನು ಒಂದು ಗರ್ಭವನ್ನು ನಿಷೇಧಿಸುವಂಥ ಒಂದು ಭ್ರೂಣ ಹತ್ಯೆ ಅಂತ ಕರಿತೇವೆ ನಾವು. ಆ ಒಂದು ಸಂಪ್ರದಾಯ ಮೊದಲಿನ ಕಾಲದಲ್ಲಿತ್ತು. ಈಗ ಸರ್ಕಾರದವರು ಏನನ್ನು ಮಾಡಿದ್ದಾರೆ ಅಂದರೆ ಲಿಂಗ ನಿರ್ಧರಿಸುವಿಕೆಯನ್ನು ನಿಷೇಧನೆ ಮಾಡಿದ್ದಾರೆ. ಯಾಕಂದರೆ ಗಂಡು ಮತ್ತು ಹೆಣ್ಣಿಗೆ ಸಮಾನತೆಯನ್ನು ಕೊಡಬೇಕು, ಹೆಣ್ಣು ಮಕ್ಕಳಿಗೂ ಸಹ ಜನನವನ್ನು ನೀಡುವಂಥ ಅವಕಾಶ ನೀಡ ಕೊಡಬೇಕು ಅನ್ನುವಂಥ ನೆರವಿನಲ್ಲಿ ಈ ಒಂದು ಲಿಂಗ ನಿರ್ಧರಣೆಯನ್ನು ನಿಷೇಧನೆ ಮಾಡಿದ್ದಾರೆ. ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ ಹೆಣ್ಣು ಗಂಡುಗಳ ಲಿಂಗಾನುಪಾತ ಸಮನಾಗಿರುವಂತೆ ನೋಡಿಕೊಳ್ಳಬೇಕು. ಅಂದ್ರೇನು, ಇಷ್ಟು ಗಂಡು ಮಕ್ಕಳಿಗೆ ಇಷ್ಟು ಹೆಣ್ಣು ಮಕ್ಕಳು ಅಂತ ಹೇಳಿ ನಮ್ಮ ಸಮಾಜದೊಳಗಡೆ ಪ್ರತಿಯೊಂದು ಮಗುವಿಗೂ ಜನ್ಮ ಪಡೆಯುವ ಹಕ್ಕಿದೆ ಅನ್ನುವಂಥ ಒಂದು ಕಾಯ್ದೆಯನ್ನು ಸರ್ಕಾರದವರು ಇಲ್ಲಿಗೆ ತೆಗೆದುಕೊಂಡು ಬಂದಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿಯವರೆಗೂ ನಾನು ಏನು ಹೇಳಿದೆ ತಮಗೆಲ್ಲರಿಗೂ ಅರ್ಥವಾಗಿದೆ ಅಂತ ಅನ್ಕೋತೀನಿ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎನ್ನುವಂಥ ಪಾಠ ಈ ಒಂದು ವಿಡಿಯೋದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳು ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಲಭ್ಯವಿರ್ತವೆ. ಹಾಗೂ ಜೀವಕ್ರಿಯೆಗಳ ಪಾಠಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ಸಹ ಕಂಪ್ಲೀಟಾಗಿ ನಿಮಗೆ ಈ ಒಂದು ನನ್ನ ಚಾನಲ್ನಲ್ಲಿ ದೊರಕ್ತವೆ. ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ಮುಂದಿನ ನಿಮ್ಮ ಪರೀಕ್ಷೆಯ ಅವಧಿಯಲ್ಲಿ ನಾನು ಮುಖ್ಯವಾದಂಥ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಮುಖಾಂತರ ಚರ್ಚೆಯನ್ನು ಮಾಡ್ತೀನಿ. ಎಲ್ಲರೂ ಈ ಒಂದು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೂ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.